ಕರೆದು ಬಿಡಲೇ ನಿನ್ನ ಹೆಸರನ್ನು ಒಮ್ಮೆ, ಇಳಿದು ಬಿಡಲೇ ನಿನ್ನ ಹೃದಯಕ್ಕೆ ಒಮ್ಮೆ. ಈ ಪ್ರೀತಿ ಒಲವೆಲ್ಲವೂ ನಿನಗೆ ತಾನೆ. ದೀಪವೇ ನಿನ್ನ ಕಣ್ಣು, ನನಗಾಗಿ ಬಂದ ಹೆಣ್ಣು, ನೀನೇ ನನ್ನವಳು ಇನ್ನು. ನೀ ಇಡುವ ಪ್ರತಿ ಹೆಜ್ಜೆಗೂ ನಾ ಜೊತೆಯಾಗುವೆ, ಭಯಬಿಡು ನನ್ನೊಲವೇ, ಸದಾ ನಾ ನಿನ್ನ ಜೊತೆಯಲ್ಲಿಯೇ ಇರುವೆ. ಕಣ್ಣಲ್ಲಿ ಕಣ್ಣಿಡು, ನನ್ನಲ್ಲಿ ನಂಬಿಕೆ ಇಡು, ಕಾಯುವ ಕಣ್ಣು ರೆಪ್ಪೆಯಂತೆ, ಸುಂದರವಾದ ಗುಲಾಬಿ ನೀನಾದರೆ ನಿನ್ನನ್ನು ಕಾಯುವ ನಾ ಮುಳ್ಳಂತೆ. ನೀನೆಲ್ಲ ಭಾವನೆಗಳು ನಾ ಬಣ್ಣವಾಗುವ ಆಸೆ, ನನ್ನ ಬಾಹುಗಳಲ್ಲಿ ನಿನ್ನ ಬಂಧಿಸುವ ಆಸೆ, ನಿನ್ನ ಸೌಂದರ್ಯದ ಮೇಲಿರುವುದು ನನಗೆ ದುರಾಸೆ, ನಿನ್ನ ಜೊತೆ ಇರಬೇಕು ಎನ್ನುವುದೇ ನನ್ನ ಮನದ ಆಸೆ, ಮಹದಾಸೆ. ಈ ಪ್ರೀತಿಯ ಕವನಗಳು ನಿಮಗೆ ಇಷ್ಟವಾದರೆ ಈ ಚಾನಲ್ಗೆ ಬೇಗನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನನಗೆ ಪ್ರೋತ್ಸಾಹಿಸಿ. ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಸಿಗೋಣ. ಅಲ್ಲಿವರೆಗೂ thank you.